ಎಲ್ರಿಗೂ ನಮಸ್ಕಾರ. ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಇವತ್ತು ನಾವು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಕಡೆಯ ಹಳ್ಳಿ ಚಿಕ್ಕಗುಂಜಳ ಗ್ರಾಮದೊಳಗದೇವಿ. ಇಲ್ಲಿ ಒಂದು ಕುಟುಂಬಕ್ಕೆ ನಾನ್ ಮೀಟ್ ಮಾಡ್ತಾ ಇದ್ದೀನಿ. ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಇವತ್ತು ಈ ಸ್ಟೂಡೆಂಟ್ಗೆ ಲ್ಯಾಪ್ಟಾಪ್ ಅನ್ನ ಕೊಡ್ತಾ ಇರುವಂತದ್ದು. ಸತತವಾಗಿ 16-17 ವರ್ಷದಿಂದಲೂ ಕೂಡ ಸಂತೋಷ್ ಲಾಡ್ ಫೌಂಡೇಶನ್ ಬಡ ಹುಡುಗರಿಗೆ ಯಾರೆಲ್ಲ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆಲ್ಲರಿಗೂ ನಾವು ಸಪೋರ್ಟ್ ಮಾಡ್ತಾ ಇದೀವಿ. ಹಾಗೆ ಎಷ್ಟೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಲ್ಯಾಪ್ಟಾಪ್ ಅನ್ನ ಫ್ರೀ ಆಗಿ ಕೊಟ್ಟಿರುವಂತದ್ದು. ಕೃಷಿ ಕೂಲಿ ಕೆಲಸ ಮಾಡಕ್ ಹೋಗಿರಲ್ಲ, ಅಲ್ಲಿ ಎಷ್ಟ್ ಕೊಡ್ತಾರೆ ದಿನಕ್ಕೆ ನಿಮ್ಗ?
ಇನ್ನು 400 ರೂಪಾಯಿ 300 ರೂಪಾಯಿ ಕೊಡ್ತಾರೆ.
400 ರೂಪಾಯಿ 300 ರೂಪಾಯಿ, ಅದ್ರಾಗ ನಿಮ್ದು ಸಂಸಾರ ನಡ್ಸ್ಕೊಂಡ್ ಹೋಗ್ಬೇಕು ನೀವು.
ಹ್ಞೂ ರೀ.
ಸೊ ಇವ್ರ ಕುಟುಂಬದ ಮೂಲ ಉದ್ಯೋಗ ಅಂತಂದ್ರ ಕೂಲಿ ಕೆಲಸ ಮಾಡೋದು. ಇವ್ರು ಕೂಡ ಕೃಷಿ ಕೆಲಸ ಅಂದ್ರೆ ಇಲ್ಲೆಲ್ಲಾ ಕಳೆ ತೆಗಿಯೋದ, ಆಮೇಲೆ ಬೇರೆ ಬೇರೆ ಕೃಷಿ ಆಧಾರಿತ ಸಂಬಂಧಪಟ್ಟಂಗ ಬೇರೆ ಬೇರೆ ಕೆಲ್ಸಗಳಿರ್ತಾವ. ಇವ್ರು ಇವ್ರ ಹೆಂಡತಿ ಇಬ್ರು ಹೋಗ್ತಾರ. ಇರು ಒಬ್ಬನ ಮಗನ್ಗೆ ಏನ್ರ ನೆಲೆ ಕಾಣಿಸ್ಬೇಕ, ಅವ್ನ್ಗೆ ಏನಾರ ಒಂದ್ ದಾರಿ ತೋರಿಸ್ಬೇಕಂತ ಹೇಳಿ ಅವ್ರ ಎಜುಕೇಶನ್ ಹಚ್ಚಾರ. ಆದ್ರ ಎಜುಕೇಶನ್ ಮಾಡ್ಬೇಕಾದ್ರ ಲ್ಯಾಪ್ಟಾಪ್ ಬೇಕಾಗ್ತೈತಿ ಹುಡುಗನ್ಗೆ. ಲ್ಯಾಪ್ಟಾಪ್ ತಗೊಳಕ್ ಅವ್ರ ಕಡೆ ರೊಕ್ಕ ಇಲ್ಲ ಅಂತೇಳಿ ಹೇಳಾಕತ್ತಾರ. ನಿಮ್ ಅಕ್ಕಾರ್ನು ಓದ್ಸ್ಯಾರ, ನಿಮ್ಮನ್ನು ಓದ್ಸಾತಾರ ಅಂತಂದ್ರ ಈಗ ನೀವು ಒಂದ್ ನಿಮ್ ಊರಾಗ ಒಂದ್ ಆದರ್ಶವಾದ ಕುಟುಂಬ. ಯಾಕಂದ್ರ ಮನಿ ಹೆಂಗಾರ ಇರ್ಲಿ ಏನಾರ ಇರ್ಲಿ, ಅದ್ರ ಮಕ್ಕಳ್ ನಾನ್ ಏನಾರ ಒಂದ್ ದಡ ಮುಟ್ಟಿಸ್ತೇನೆ ಅಂತ ಹೇಳಿ ಛಲ ಐತಿ ನಿಮ್ ಅಪ್ಪಾರ್ಗೆ. ಏನಾಗ್ಬೇಕ್ ಅನ್ಕೊಂಡಿ?
ಮ್ಯಾಮ್, ಇಂಜಿನಿಯರ್ ಮುಗಿಸಿ 4 ವರ್ಷ ಇಂಜಿನಿಯರ್ ಮುಗಿಸಿ ನನ್ನ ತಂದೆ ತಾಯಿ ಹೆಂಗೆ ಸಾಕ್ಬೇಕಲ್ಲ, ಊರೊಳಗೆಲ್ಲ ಅವ್ರ ಮಾದರಿಯಾಗಿ ಕಲ್ಸ್ಯಾರ, ನಾವು ಮಾದರಿಯಾಗಿ ಇರ್ಬೇಕಂತೇಳಿ ನಾವು ಅನ್ಬೋದು.
ಲ್ಯಾಪ್ಟಾಪ್ ಕೊಡ್ತೇವಿ, ಅದ್ರಲ್ಲಿಂದ ಮುಂದೆ ಏನೆಲ್ಲ ಯೂಸಸ್ ಆಕೈತಿ ನಿನ್ಗೆ?
ಯೂಶಲಿ ನಾವು ಯಾವ್ದಾದ್ರು ಕಂಪ್ನಿಗೆ ಆಗಲಿ, ಸಾಫ್ಟ್ವೇರ್ ಪರ್ಪಸ್ ಆಗಲಿ, ಕೋಡಿಂಗ್ ಆದ್ರಲ್ಲಿ ಮತ್ತೆ ಹೊಳ್ಳಿ ನಾವು ಏನಾದರೂ ಸಾಫ್ಟ್ವೇರ್ ಅಪ್ಲಿಕೇಶನ್ಸ್ ಕ್ರಿಯೇಟ್ ಮಾಡೋದ್ರಲ್ಲಿ ಅದರಿಂದ ಯೂಸ್ ಆಕೈತೆ.
ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಆ ಊರಿನ ಮುಖಂಡರ ಜೊತೆಗೆ ಅವರ ಅಪ್ಪ ಇದಾರ, ಸ್ಟೂಡೆಂಟ್ ಇದಾರ, ಅವ್ರಿಗೆ ನಾವು ಲ್ಯಾಪ್ಟಾಪ್ ಕೊಡ್ತಾ ಇರುವಂತದ್ದು. ಆಲ್ the best, ಒಳ್ಳೆ ಇಂಜಿನಿಯರಿಂಗ್ ಸ್ಟಡಿ ಮಾಡ.
ಬಡವರ ನಾಯಕ ಆಗಿರುವಂತ ಸನ್ಮಾನ್ಯ ಸಚಿವರು, ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದ ಸಂತೋಷ್ ಲಾಡ್ ಸರ್ಗೆ ಮತ್ತೊಮ್ಮೆ ನಾವು ಹೃದಯದಲ್ಲಿಟ್ಟು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಮ್ಮ ಸರ್ ಬಂದು ನಮ್ಗೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಆಗಿದ್ದು ನಮ್ಗೆ ಹೆಮ್ಮೆ ರೀ. ಆದ್ರೆ ಅವ್ರು ಜಿಲ್ಲಾ ಉಸ್ತುವಾರಿ ಆಗಿದ್ದಕ್ಕೆ ಹೆಮ್ಮೆ ಆಗಿದ್ದಕ್ಕೆ ನಮ್ಮ ಮನೆಗೆ ಬಂದು ನಮ್ಮ ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳು ರೀ ನಿಮ್ಗೆ.